ಅಮ್ಮ ಏನು ಮಾಡ್ತಾ ಇದ್ದೀರಮ್ಮ?
ರೊಟ್ಟಿ ಮಾಡ್ತಾ ಇದ್ದೀನಿ ಕಣಮ್ಮ.
ಯಾಕಮ್ಮ?
ಮಗಳು ಇಷ್ಟ ಅಂದ್ಲು, ಎರಡೇ ರೊಟ್ಟಿ ಹಾಕೊಡಮ್ಮ ಅಂದ್ಲು.
ಹ್ಞೂ ಹ್ಞೂ
ಊರಿಗೆ ಹೋಗೋ ಅರ್ಜೆಂಟಲ್ಲಿ ಎರಡು ರೊಟ್ಟಿ ಹಾಕೊಡ್ತಾ ಇದ್ದೀನಿ.
ನಮ್ಮಮ್ಮ ಇವತ್ತು ಮನೆಗೆ ಹೋಯ್ತವ್ರು ವಾಪಸ್ಸು. ಯಾಕಮ್ಮ?
ಡ್ಯೂಟಿಗೆ ಹೋಗ್ಬೇಕಲ್ಲ, ಅದಕ್ಕೆ ಹೊರಡ್ತಾ ಇದ್ದೀವಿ.
ಹಾಂ, ಡ್ಯೂಟಿಗೆ ಹೋಗ್ಬೇಕು, ಅದಕ್ಕೆ ನಮ್ಮಮ್ಮ ಇವತ್ತು ಊರಿಗೆ ಹೋಗ್ತಾ ಇದ್ದಾರೆ ಅಲ್ವಾ ಶುಭ? ಅಕ್ಕಿ ರೊಟ್ಟಿ ಎಣ್ಗಾಯಿ ಗೊಜ್ಜು ಮಾಡಿದ್ದೀನಿ, ಬದನೆಕಾಯಿ ಎಲ್ಲ ಹಾಕಿ. ನಮ್ಮಮ್ಮ ಅಕ್ಕಿ ರೊಟ್ಟಿ ಚೆನ್ನಾಗಿ ಮಾಡ್ತಾರೆ ಅಂತ
ತಟ್ಟಕ್ಕೆ ಆಯ್ತಿಲ್ಲ ಈಗ ಮೊಬೈಲ್ಗೆ.
ಕೈಯೆಲ್ಲ ಆಗಲ್ಲ, ಆದರೂ ಮಾಡಿಸ್ಕೊಂಡಿದ್ದೀನಿ ಗೈಸ್. ಅಕ್ಕಿ ರೊಟ್ಟಿ ಎಣ್ಗಾಯಿ ಗೊಜ್ಜು ನಾನೇ ಮಾಡ್ಕೊಂಡಿದ್ದೀನಿ, ತಿನ್ನಬೇಕು. ಎಷ್ಟೊತ್ತು ಕೊಡ್ತಿದ್ರೆ ಮೇಡಮ್?
ಒಂದು ಅರ್ಧ ಗಂಟೆ.
ಯಾರ್ಯಾರು ಬರ್ತಾಯಿದ್ದಾರೆ ಮೇಡಮ್?
ಮಗಳು, ಅಳಿಯ, ಮೊಮ್ಮಗ ಎಲ್ಲ ಬಿಡ್ತಾರೆ ಬಂದು
ಏನ್ ಬಿಡಮ್ಮ ಅಜ್ಜಿನ, ಚಿಬು ಚಿಬು ಅಜ್ಜಿನೇ ಏನ್ ಬಿಡು.
ಅಂತದೆ. ವಾಯ್ ವಾಯ್.
ನೋಡಿ ಫ್ರೆಂಡ್ಸ್, ಇದು ಅಕ್ಕಿ ರೊಟ್ಟಿ. ಸ್ವಲ್ಪ ರಾತ್ರಿ ಉಳಿದಿರೋ ಅನ್ನನೂ ಹಾಕೊಂಡವ್ರೆ, ಅದ್ರ ಬದಲು ಅಕ್ಕಿ ಹಿಟ್ಟಲ್ಲಿ ಗಂಜಿ ಮಾಡ್ಕೊಂಡು ಕೂಡ ಮಾಡ್ಬೋದು, ಚೆನ್ನಾಗಿರುತ್ತೆ. ಕಚ್ಚಿ ಬೇಡ ಕಣೋ, ಏ ಕಚ್ಚಿ ಬೇಡ ಚಿಬ್ಬು, ಇಳಿ ಮತ್ತೆ ಹೋಗು, ಇಳ್ಬಿಟ್ಟು ಹಿಂಸೆ ಕೊಡ್ತಾನೆ. Get out. ಆಯ್ತು ಚುಮ್ಮಿರ್ಮ. ವಾವ್ ವಾವ್ ಶುಭು, ಇದು ಲೇಟು ಇದರಲ್ಲಿ ಏನು ಪಾತ್ರೆಯಲ್ಲಿ ಬೇಯೋದು, ಅದಕ್ಕೆ ನಾನು ಕುಕ್ಕರ್ಗೆ ಹಾಕ್ಬಿಟ್ಟೆ ಮಾಡ್ಕೊಬಿಟ್ಟಿದ್ದೀನಿ ಟೇಸ್ಟಿಯಾಗಿ.
ತಿನ್ನೋಗ್ರಿ ಬೇಗ, ಬಿಸಿ ಬಿಸಿದೆ.
ಹ್ಞೂ ಸೊ ಫೈನಲಿ ಬೆಳಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ಮಧ್ಯಾಹ್ನದ ಊಟದಷ್ಟರಲ್ಲಿ ಅಮ್ಮ ಅವ್ರ ಮನೆಗೆ ಹೋಗ್ತಾಯಿದ್ದೀವಿ. ಸೊ ಹೋಗೋವಾಗ ಒಂದಷ್ಟು ಕ್ಲಿಪ್ಪಿಂಗ್ಸ್ ರೆಕಾರ್ಡ್ ಮಾಡಿದೆ. ಇದು ಬಂದು ನಮ್ಮ ಊರಿಗೆ ಹೋಗುವಂಥ ರೋಡು. ಸೊ ಎಷ್ಟು ಚೆನ್ನಾಗಿತ್ತು ಅಂದರೆ, ತುಂಬ ದಿನ ಆಗಿತ್ತು. ನಾನು ಆಲ್ಮೋಸ್ಟು ಲಾಸ್ಟ್ ಟೈಮ್ ಪ್ರಾಪರ್ಟಿ ರಿಜಿಸ್ಟ್ರೇಷನ್ಗೆ ಹೋಗಿದ್ದಿದ್ದು ಅಷ್ಟೊಂದು ಟೂ ತ್ರೀ ಮಂತ್ಸೇ ಆಗಿತ್ತು ಅನ್ಕೋತೀನಿ. ಸೊ ಇವಾಗಂತೂ ಮಳೆ ಎಲ್ಲ ಆಗಿ ಎಲ್ಲ ಚೆನ್ನಾಗಿ ಹಸಿ ಹಸ್ರಾಗಿತ್ತು, ನೋಡೋಕ್ಕೆ ತುಂಬ ಖುಷಿಯಾಗೋದು. ಹಾಗೆ ಆ ಕಡೆಯಿಂದ ವಾಪಸ್ ಬರುವಾಗ ಇನ್ನೂ ಚೆನ್ನಾಗಿ ಫೀಲ್ ಆಗುತ್ತೆ. ಇನ್ನೇನು ನಮ್ಮೂರಿಗೆ ಇನ್ನೊಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಜರ್ನಿ ಇರುವಾಗ ಈ ಕ್ಲಿಪ್ಪಿಂಗ್ಸ್ನ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ.
ಅಮ್ಮ ಸ್ವಲ್ಪ ಕೆಲಸಕ್ಕೆ ಹೋಗ್ಬೇಕಾಗಿದ್ದರಿಂದ ಮತ್ತು ಅಲ್ಲಿಗೆ ಲೀವೆಲ್ಲ ಏನೂ ಕೊಟ್ಟಿರಲಿಲ್ಲ. ಸ್ವಲ್ಪ ಅಂದರೆ ಹುಷಾರಿಲ್ಲದೆ ಇದ್ದಾಗ ರಜೆ ಹಾಕೋತಾರಲ್ಲ, ಆ ಥರ ಹಾಕ್ಕೊಂಡಿದ್ರು. ಸೊ ಒಂದು ಸ್ವಲ್ಪ ಅದ್ರ ಪ್ರೊಸೀಜರ್ ಎಲ್ಲ ಇದ್ದಿದ್ದರಿಂದ ಅಮ್ಮ ಹೋಗ್ಬೇಕಾಯ್ತು. ಸೊ ತಿರುಪತಿಗೆ ನಾವೀಗ ಆಲ್ರೆಡಿ ಟೂ ಮಂತ್ಸ್ ಹಿಂದೆಯೇ ಬುಕ್ ಮಾಡಿದ್ವಿ. ಸೊ ಅದಕ್ಕಾಗಿ ಅದು ಒಂದು ಇದ್ದಿದ್ದರಿಂದ ಅಮ್ಮನ ನಾವು ಸ್ವಲ್ಪ ದಿನದ ಮಟ್ಟಿಗೆ ಊರಲ್ಲಿ ಬಿಟ್ಬಿಟ್ಟು ಬರೋಣ, ಮತ್ತು ಅವ್ರ ಪ್ರೊಸೀಜರೆಲ್ಲ ಮುಗಿಸ್ಕೊಳ್ಳಿ ಕೆಲಸದ್ದು ಅಂತ. ಇನ್ನೂ ಒಂದು ಟೂ ತ್ರೀ ಇಯರ್ಸ್ ನಮ್ಮಮ್ಮಂಗೆ ಸರ್ವಿಸ್ ಇರ್ಬೋದು. ಸೊ ನಮ್ಮಮ್ಮಂಗೆ ಕೂತ್ಕೊಳ್ಳೋಕೆ ಇಷ್ಟ ಇಲ್ಲ. ಸೊ ಸುಸ್ತಂತೂ ಆಗಿದ್ದರು, ಪರವಾಗಿಲ್ಲ, ಇವಾಗ ಇವಾಗ ರಿಕವರಿ ಆಗ್ತಾಯಿದ್ರು. ಸೊ ಅದಕ್ಕೆ ನಾವು ಬೆಳಗ್ಗೆನೇ ಹೋಗೋ ಪ್ಲ್ಯಾನ್ ಏನೂ ಇರಲಿಲ್ಲ. ಇಮಿಡಿಯೇಟಾಗಿ ರೆಡಿಯಾಗಿ ಬ್ರೇಕ್ಫಾಸ್ಟ್ ಮುಗಿಯೋ ಟೈಮ್ಗೆ ನಾನು, ಸುಬ್ಬು, ನಮ್ಮ ಮನೆಯವರು, ನಮ್ಮಮ್ಮ ಇಷ್ಟು ಜನ ಹೋಗಿ ಅಮ್ಮನ ಬಿಟ್ಟು ಮತ್ತೆ ಮನೆಯಿಂದ ವಾಪಸ್ ಬಂದ್ವಿ ಊಟ ಮಾಡಿಕೊಂಡು.
ಮ್ಯೂಟ್ ಮಾಡಿ ಒಂಚೂರು. So friends, welcome back. Time ಆಗಿದೆ ಐದು ಗಂಟೆ ನಾಲ್ಕು ನಿಮಿಷ. ನಮ್ಮ ಅಮ್ಮನ ಊರಿಗೆ ಬಿಟ್ಬಿಟ್ಟು ನಾವಿವಾಗ ವಾಪಸ್ ಊರಿಗೆ ಹೋಗ್ತಾ ಇದ್ದೀವಿ. ಸೊ ಇವತ್ತು ಇರ್ಬೋದಾಗಿತ್ತು, ಬಟ್ ಇವತ್ತು ಫಿಫ್ಟೀನ್ತ್ ಜುಲೈ, ಹದಿನೈದನೇ ತಾರೀಕು ಆರೂವರೆಗೆ ಎಕ್ಸಾಕ್ಟಾಗಿ ಏಳನೇ ಮಂತ್ ಅಂದರೆ ಏಳನೇ ತಿಂಗಳ ಗೋಲ್ಡ್ ಚಿಟ್ಟಿದೆ, ಅಂದರೆ ಲಕ್ಕಿ ಡ್ರಾ ಇದೆ. ಸೊ ಅದಕ್ಕೆ ಹೋಗಬೇಕು. ಅದಷ್ಟೇ ಅಲ್ಲದೆ ನಾಳೆ ಒಂದಿನ ಟೈಮ್ ಇದೆ, ನಾಳೆ ಮಂಗಳವಾರ, ನಾಳೆ ಒಂದಿನ ಟೈಮ್ ಇದೆ. ನಾಡಿದ್ದು ನಾವು ಬೆಳಗ್ಗೆನ ಅರ್ಲಿ ಮಾರ್ನಿಂಗ್ ತಿರುಪತಿಗೆ ಹೋಗಬೇಕು. ಟೂ ಮಂತ್ಸ್ ಹಿಂದೆನೇ ನಾವು ಬುಕ್ ಮಾಡಿದ್ವಿ. ಸೊ ಸೆವೆಂಟೀನ್ತ್ ಜುಲೈ ನಮಗೆ ಟಿಕೆಟ್ ಬುಕ್ ಆಗಿರೋದು. ಸೊ ಅಲ್ಲಿಗೆ ಹೋಗಬೇಕು. ಸೊ ಅದ್ರ ಪ್ರಿಪ್ರೇಷನ್ಸ್ ಕೂಡ ನಾಳೆ ಮಾಡ್ಕೋಬೇಕು. ಇವಾಗ ನಾನು ಇನ್ನು ಒಂದೂವರೆ ಗಂಟೆಯಲ್ಲಿ ಬಿಡದಿಲಿರಬೇಕು. ಆಲ್ಮೋಸ್ಟ್ ಮಂಡ್ಯ ರೀಚ್ ಆಗಿದ್ದೀವಲ್ಲ ರೀ,
ಹಾಂ.
ಮಂಡ್ಯ ರೀಚ್ ಆಗಿದ್ದೀವಿ. ನಮ್ಮ ಅಮ್ಮನ ಮನೆಗೆ ಬಿಟ್ಬಿಟ್ಟು ನಮ್ಮ ಅತ್ತಿಗೆ ಊಟ ಅಡುಗೆ ಮಾಡಿದರು. ವಿಪರೀತ ಮಳೆ ಮೈಸೂರು ಡಿಸ್ಟಿಕ್ ಅಂತೂ, ಎಲ್ಲ ಸ್ಕೂಲ್ಗಳಿಗೆಲ್ಲ ರಜೆ ಕೊಟ್ಬಿಟ್ಟಿದ್ದಾರೆ. ಸೊ ನಾವು ಅಮ್ಮನ ಬಿಟ್ಬಿಟ್ಟು ನಾನು, ಸುಬ್ಬು, ನಮ್ಮ ಮನೆಯವರು ಮತ್ತೆ ವಾಪಸ್ ಹೋಗ್ತಾ ಇದ್ದೀವಿ. ಸೊ ಇಲ್ಲಿಂದ ಹಿಂಗೆ ಗೋಲ್ಡ್ ಸ್ಕಿನ್ ಮುಗಿಸ್ಕೊಂಡು ಆಮೇಲೆ ಮನೆಗೆ ಹೋಗ್ತೀವಿ. ಸೊ ಅದ್ರದ್ದು ವಿಡಿಯೋ ಕೂಡ ಇದರಲ್ಲೇ ಶೇರ್ ಮಾಡ್ತೀನಿ. ನೋಡೋಣ, ಇವತ್ತು ನಮಗೆ ಯಾರಿಗಾದ್ರೂ ಬರಲಿ ನಮ್ಮ ಗ್ರೂಪ್ಗೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಇಲ್ಲಿ ಹಾಯ್ ಬಾಯ್ ಹೇಳು ಒಟ್ಟಿಗೆ. ಸಖತ್ ತೀಟೆ ಆಗ್ಬಿಟ್ಟಾನೆ, ಎಲ್ಲರಿಗೂ ಹೊಡಿತಾನೆ, ಎಲ್ಲರಿಗೂ ಇಷ್ಟಿಷ್ಟೇ ಹಿಂಗೆ ಹಿಂಗೆ ಕೀಳ್ತಾನೆ ಅಲ್ವಾ ಸುಬ್ಬು, ಅಲ್ವಾ? ಯಾವ ಮಕ್ಕಳು ಕಾಣಂಗಿಲ್ಲ, ಎಲ್ಲರಿಗೂ ಹೊಡಿತಾನೆ. ನಮ್ಮ ಯಶುಗಂತೂ ಪಾಪ ತುಂಬ ಹೊಡಿತಾನೆ. ಅವನು ಪಾಪ ಇನ್ನೇನು ಹೊಡ್ಸ್ಕೊಂಡು ಸುಮ್ಮನೆ ಆಗೋದು, ಪಾಪ ದೊಡ್ಡ ಮಗ ಅಂತ. ಇವನು ಸರಿ ಇಲ್ಲ ಇವನು. ಮತ್ತು ನಮ್ಮನೆ ಕೆಳಗಡೆ ಮಕ್ಳುಗಳಿಗೂ ಸುಬ್ಬಿ ಸುಬ್ಬಿಗೂ ಚಿಕ್ಕ ಪಾಪಗೂ ಹೊಡಿತಾನೆ. ಈಗ ನಮ್ಮ ಅಣ್ಣನ ಮಕ್ಳಿಗೂ ಹೊಡೆದ್ಬಿಟ್ಟು ಬಂದ, ಆ ಥರ ರೌಡಿ ಆಗೋಗ್ಬಿಟ್ಟವನೆ. ಸೊ ಹೌದು, ಆ ರೌಡಿನಾ ಸುಬ್ಬು ನೀನು? ನೀನು ರೌಡಿನಾ?
ಹ್ಞೂ, ಎಲ್ಲ ಅವ್ರ ರೂಪಾಯಿ ಹೇಳ್ಕೊಟ್ಟಿರೋ ಬುದ್ಧಿ.
ಏಯ್, ನಾನು ಹೇಳ್ತಾನೆ.
ಅಯ್ಯೋ ರಾಮ.
ನಾನು ಹೇಳ್ತಾನೆ.
ಎಸ್ ಫ್ರೆಂಡ್ಸ್, ಇವಾಗ ಹೋಗೋಣ. ಊಟ ಬಂದು ಬೇಳೆ ಸಾಂಬಾರು, ಮುದ್ದೆ. ಇವತ್ತು ಸೋಮವಾರ ಅಲ್ವಾ, ಅನ್ನ, ಜಾಮೂನ್, ಪಕೋಡ ಇಷ್ಟು ಮಾಡಿದರು. ಸೊ ನಮ್ಮಮ್ಮ ಇಲ್ಲೇ ಇರ್ಬೋದಾಗಿತ್ತು, ಬಟ್ ಅವರು ಕೆಲಸಕ್ಕೆ ಒನ್ ವೀಕ್ ಮೇಲಾಗೋಯ್ತು. ಸೊ ಅದಕ್ಕೆ ಒಂದು ಎರಡು ದಿನ ಉಂಡ್ಬಿಟ್ಟು ಒನ್ ಮಂತ್ ಕಂಪ್ಲೀಟ್ ರಜಾ ಹಾಕ್ಬಿಡ್ತೀನಿ ಅಂತ ಹೇಳಿದ್ರೆ, ಅವ್ರಿಗೆ ಸ್ವಲ್ಪ ಜಾಸ್ತಿ ರೆಸ್ಟ್ ಬೇಕು. ಸೊ ಅದಕ್ಕೆ ಒನ್ ಮಂತ್ ಕಂಪ್ಲೀಟಾಗಿ ರೆಸ್ಟ್ ಮಾಡಬೇಕು ಅಂತ ಹೇಳಿ ರಜಾ ಹಾಕ್ಬಿಡ್ತಾರಂತೆ. ನೋಡೋಣ ಏನು ಮಾಡ್ತಾರೋ. ಮತ್ತು ನಾನು ತಿರುಪತಿಯಿಂದ ಬಂದಮೇಲೆ ಮತ್ತೆ ಊರಿಗೆ ಬರಬೇಕು. ನೋಡೋಣ ಏನೇನಾಗುತ್ತೆ ಅಂತ. ಸೊ ಸದ್ಯಕ್ಕೆ ಇವಾಗ ಬೇಗ ಹೋಗಿ ಗೋಲ್ಡ್ ಸ್ಕೀಮ್ ಅಟೆಂಡ್ ಮಾಡೋಣ ಬನ್ನಿ.
ಸೊ ಎಸ್, ಅಲ್ಲಿಂದ ಬಂದು ನಮ್ಮ ಏಳನೇ ತಿಂಗಳ ಈ ಗೋಲ್ಡ್ ಸ್ಕೀಮ್ದು ಏನು ಲಕ್ಕಿ ಡ್ರಾ ಇತ್ತು, ಅದರಲ್ಲಿ ನಾನು ಬಂದೆ. ಸೊ ಇಲ್ಲಿ ಎಲ್ಲ ಕಾಯಿನ್ಗಳನ್ನ ಜೋಡಿಸಿದ್ದೀವಿ. ಯಾರ್ದೆಲ್ಲ ಇನ್ನೂ ಲಕ್ಕಿ ಡ್ರಾಲ್ ಸೆಲೆಕ್ಟ್ ಆಗಿಲ್ಲ ಅವ್ರದ್ದು ಸೆಲೆಕ್ಟ್ ಆಗಿರೋ ಜಾಗಕ್ಕೆ ಸ್ಟಿಕ್ಕರ್ಸ್ಗಳನ್ನ ಅಂಟಿಸಿದ್ದೀವಿ, ನೋಡ್ಬೋದು ನೀವು. ಸೊ ಸಕ್ಸಸ್ಫುಲಿ ಆನ್ಲೈನಲ್ಲಿ ತುಂಬ ಜನ ಗೋಲ್ಡ್ ಸ್ಕೀಮ್ ಜಾಯಿನ್ ಆಗಿ ಈಗ ಸಕ್ಸಸ್ಫುಲ್ಲಾಗಿ ನಮಗೂ ಕೂಡ ಅದಕ್ಕೆ ಕೋಪ್ರೇಟ್ ಮಾಡಿ ಆನ್ ಟೈಮ್ ಪೇ ಮಾಡ್ತಾಯಿದ್ದೀರಾ. ಸೊ ಗೋಲ್ಡ್ ಸ್ಕೀಮ್ ಯಾರೆಲ್ಲ ಮಿಸ್ ಆದರೆ, ಅವ್ರು ತುಂಬ ಜನ ಕೇಳಿದ್ರಿ ಗೋಲ್ಡ್ ಸ್ಕೀಮ್ ಮಾಡಿದ್ಮೇಲೆ ಈಗ ಜಾಯ್ನ್ ಆಗ್ಬೋದಾ, ಈಗ ಜಾಯ್ನ್ ಆಗ್ಬೋದಾ ಅಂತ. ಸೊ ಅವ್ರಿಗೆಲ್ಲ ಏನಂದರೆ, ಇವಾಗ ವರಮಹಾಲಕ್ಷ್ಮಿ ಹಬ್ಬದ ಸಿಲ್ವರ್ ಸ್ಕೀಮ್ ಮುಗ್ದಿರೋದ್ರಿಂದ ನೆಕ್ಸ್ಟ್ ಇಯರ್ ಅಂದರೆ ಈ ಇಯರ್ ಟು ತೌಸಂಡ್ ಫೋರ್ಟೀನಿಂದ ಟು ತೌಸಂಡ್ ಫಿಫ್ಟೀನ್ವರೆಗೂ ಏನು ವರಮಹಾಲಕ್ಷ್ಮಿ ಹಬ್ಬ ಆಗುತ್ತೆ, ಅದ್ರದ್ದು ಹೊಸ ಸ್ಕೀಮ್ ಅಂದರೆ ಈ ವರ್ಷದ್ದು ವರಮಹಾಲಕ್ಷ್ಮಿ ಹಬ್ಬದ ಸಿಲ್ವರ್ ಕಾರ್ಡ್ಸ್ನ ಮಾಡ್ತಾಯಿದ್ದೀವಿ. ಅಂದರೆ ಬೆಳ್ಳಿ ಚೀಟಿ ಅಥವಾ ರೇಷ್ಮೆ ಸೀರೆ ಚೀಟಿ ಅಂತ. ಈಗ ಆಲ್ರೆಡಿ ವಾಟ್ಸಪ್ಪಲ್ಲಿ ನಾನು ಅದನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ತುಂಬ ಜನ ಜಾಯಿನ್ ಕೂಡ ಆಗಿದ್ದೀರಾ. ಸೊ ಇಂಟ್ರೆಸ್ಟ್ ಇರೋರು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಡೀಟೇಲ್ಸ್ ಬೇಕಿದ್ದರೆ ಅದರಲ್ಲಿ ಪಡ್ಕೋಬೋದು. ಸೊ ಇಲ್ಲಿ ನಾವು starting three gold coins, next three silver ಕಾಯಿನ್ಸ್ನ ತೆಗಿತೀವಿ. ಸೊ ಅದರಲ್ಲಿ ಏನು ಬರುತ್ತೆ ಅದನ್ನು ನಾವು ಅಂದರೆ ಈ ಪ್ರತಿ ತಿಂಗಳಲ್ಲಿ ಇಷ್ಟು ಗ್ರಾಮ್ ಬೆಳ್ಳಿ, ಇಷ್ಟು ಗ್ರಾಮ್ ಚಿನ್ನ ಅಂತ ಮೆನ್ಷನ್ ಮಾಡಿರ್ತೀವಿ. ಸೊ ಅದನ್ನು ನಾವು ಫಿಫ್ಟೀನ್ ಡೇಸ್ ಟೈಮ್ ತೊಗೊಂಡು ಅವ್ರು ಏನು ಹೇಳ್ತಾರೆ ಅಥವಾ ಎಕ್ಸ್ಟ್ರಾ ಗ್ರಾಮ್ಸು ಮೇಕಿಂಗ್ ಚಾರ್ಜಸ್ ಏನಿರುತ್ತೆ ಅದನ್ನು ತೊಗೊಂಡು ಅವ್ರಿಗೆ ತಂದು ಕೊಡ್ತೀವಿ. ತುಂಬ ಜನಕ್ಕೆ ಈಗ ಆಲ್ರೆಡಿ ಸಾಕಷ್ಟು ಪ್ರಾಫಿಟ್ ಆಗಿದೆ, ನಿಮಗೆಲ್ಲ ಗೊತ್ತಿರೋ ಹಾಗೆ. ಹಾಗೆ ಈ ಮಂತ್ ಸೆವೆಂತ್ ಮಂತ್ ಏನಿದೆ ಅದರಲ್ಲಿ ಆನ್ಲೈನಲ್ಲಿ ಒಬ್ಬರು ನಮಗೆ ಬೆಂಗಳೂರಿಂದ ಸ್ಕೀಮ್ ಹಾಕಿದರು. ಸೊ ಅವ್ರಿಗೆ ಸಿಲ್ವರ್ ಬಂದಿದೆ ಫೋರ್ ಹಂಡ್ರೆಡ್ ಗ್ರಾಮ್ಸ್ ಅಷ್ಟು. ಅವ್ರು ಪೇ ಮಾಡಿರೋದು ಜಸ್ಟ್ ಫೋರ್ಟೀನ್ ತೌಸಂಡ್. ಅದಕ್ಕೆ ಹದಿನಾಲ್ ನಾನ್ನೂರು ಗ್ರಾಮ್ನಷ್ಟು ಬೆಳ್ಳಿನ ನಾವು ಅವ್ರಿಗೆ ಕೊಡ್ತಾಯಿದ್ದೀವಿ. ಏಳು ಏಳನೇ ತಿಂಗಳಲ್ಲಿ ಅವ್ರಿಗೆ ಇದು ಹೊಡೆದಿರೋದು ಲಕ್ಕಿ ಡ್ರಾಲಿ ಅವ್ರ ನಂಬರ್ ಸೆಲೆಕ್ಟ್ ಆಗಿರೋದು. ಅವ್ರಿಗೂ ಖುಷಿ ಆಯಿತು, ಸೇವ್ ಆಯಿತು ಅಂತ. ಆನ್ಲೈನಲ್ಲಿ ಹಾಕಿ ಅವ್ರಿಗೆ ಬಂದಿದ್ದು ನನಗೂ ಡಬಲ್ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಸೊ ಎಲ್ಲರೂ ಬರ್ತಾರೆ ಆನ್ ಟೈಮ್ಗೆ, ಚೀಟಿ ನಡೆಯೋ ಟೈಮ್ಗೆ ಬಂದು ಅದರಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡ್ತಾರೆ. ಎಲ್ಲರ ಮುಂದೆ ಟ್ರಾನ್ಸ್ಪರೆಂಟಾಗಿ ನಡೆಯುವಂಥದ್ದು ಇದು. ಸೊ ಯಾವುದೇ ಮುಚ್ಚುಮರೆ ಇಲ್ದಿರ. ಈಗ ಆಲ್ರೆಡಿ ಅದ್ರದ್ದು ಕ್ಲಿಪ್ಪಿಂಗ್ಸ್ನ ನಾನು ಗ್ರೂಪಲ್ಲಿ ಅಥವಾ ಬ್ರಾಡ್ಕಾಸ್ಟಲ್ಲಿ ಶೇರ್ ಮಾಡಿದ್ದೀನಿ. ಸೊ ನೆಕ್ಸ್ಟು ನಾನಿಲ್ಲಿ ಒಂದು ರೆಸಿಪಿನ ಶೇರ್ ಮಾಡೋಣ ಅಂತ ಹೇಳಿ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಮಾಡಿದಂಥದ್ದು ಇಡ್ಲಿ, ಇಡ್ಲಿಗೆ ಸಾಂಬಾರು, ಟಿಫನ್ ಸಾಂಬಾರು ಅಥವಾ ಇಡ್ಲಿ ಸಾಂಬಾರು ಅಂತ ಏನು ಹೇಳ್ತಾರೆ ಅದನ್ನು ಮಾಡಿದ್ದೆ. ಸೊ ಆ ರೆಸಿಪಿ ಇವಾಗ ಶೇರ್ ಮಾಡ್ತಾಯಿದ್ದೀನಿ. ಬಾಣಲೆ ಬಿಸಿಗೆ ಇಟ್ಕೊಂಡು ಒಂದು ಟೀ ಸ್ಪೂನಷ್ಟು ಎಣ್ಣೆ, ಕಾಲು ಟೀ ಸ್ಪೂನಷ್ಟು ಮೆಂತ್ಯ, ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಒಂದು ಟೀ ಸ್ಪೂನಷ್ಟು ಕಡಲೆಬೇಳೆ, ಒಂದು ಟೀ ಸ್ಪೂನಷ್ಟು ಉದ್ದಿನಬೇಳೆ, ಒಂದು ಕಡ್ಡೆಯಷ್ಟು ಕರಿಬೇವಿನ ಸೊಪ್ಪು, ಇಷ್ಟನ್ನು ಸ್ವಲ್ಪ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು. ಇದು ಲೋ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡೇ ಹುರ್ಕೊಂಡ್ರೆ ಘಮ ಚೆನ್ನಾಗಿ ಬರುತ್ತೆ, ಸಾಂಬಾರಲ್ಲಿ ಹಸಿ ವಾಸನೆ ಇರೋದಿಲ್ಲ. ಇದಕ್ಕೆ ಸ್ವಲ್ಪ ಇಂಗು ಕೂಡ ಸೇರಿಸ್ಕೊಂಡಿದ್ದೀನಿ ನಾನು, ವಿಡಿಯೋ ಸ್ಕಿಪ್ ಆಗಿದೆ. ಹಾಗೆ ಒಂದು ಟೇಬಲ್ ಚಮಚದಷ್ಟು ಧನಿಯಾ ಅಥವಾ ಸಾಂಬಾರದ ಕಾಳು ಅಂತಾರಲ್ಲ ಅದನ್ನು ಕೂಡ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಇನ್ಸ್ಟೆಂಟಾಗಿ ಮಾಡ್ಕೊಳ್ಳುವಂಥ ಸಾಂಬಾರು ರೆಸಿಪಿ, ಇಡ್ಲಿ ಜೊತೆಗೆ ಪರ್ಫೆಕ್ಟಾಗಿ ಸಖತ್ತಾಗಿ ಟೇಸ್ಟ್ ಕೊಡುತ್ತೆ, ಟ್ರೈ ಮಾಡಿ. ಇಲ್ಲಿ ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಹಾಗೆ ಖಾರಕ್ಕೆ ಒಂದು ಮೂರಿಂದ ನಾಲ್ಕು ಸಣ್ಣ ಮೆಣಸಿನ್ಕಾಯಿ ಅಥವಾ ಖಾರದ ಮೆಣಸಿನ್ಕಾಯಿ ಅಂತಾರಲ್ಲ ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಈ ಪೌಡರು ಎರಡು ಸರಿ ಸಾಂಬಾರು ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟಾಗುತ್ತೆ. ನೀವು ಬೇಕಿದ್ದರೆ ಕಡಿಮೆ ಇಂಗ್ರೀಡಿಯೆಂಟ್ಸ್ ಹಾಕಿ ಫ್ರೆಶ್ಶಾಗಿ ಪೌಡರ್ ಮಾಡಿ ಫ್ರೆಶ್ಶಾಗಿ ಫ್ರೆಶ್ಶಾಗಿ ಸಾಂಬಾರು ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಇದಿಷ್ಟನ್ನು ಹುರಿದು ಪುಡಿ ಮಾಡಿ ಎತ್ತಿಟ್ಕೊಂಡ್ರೆ ಇಡ್ಲಿ ಸಾಂಬಾರಿಗೆ ಅಥವಾ ಟಿಫಿನ್ ಸಾಂಬಾರಿಗೆ ಯೂಸ್ ಮಾಡುವಂಥ ಪೌಡರ್ ರೆಡಿ ಆಗುತ್ತೆ. ಕುಕ್ಕರಲ್ಲಿ ಒಂದು ನಾಲ್ಕು ಟೇಬಲ್ ಚಮಚದಷ್ಟು ತೊಗರಿಬೇಳೆ, ಎರಡು ಟೊಮೆಟೊ ಹಾಕಿ ಬೇಯಿಸ್ಕೊಂಡು ಮ್ಯಾಶ್ ಮಾಡಿ ಮತ್ತೆ ಕುದಿಯೋದಕ್ಕೆ ಇಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಇವಾಗ ಆಲ್ರೆಡಿ ಹುರಿದು ಪುಡಿ ಮಾಡಿರುವಂಥ ಪೌಡರ್ ಏನಿದೆ ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಎರಡೂ ಚೆನ್ನಾಗಿ ಸೇರಿಸಿ ಪಕ್ಕದ ಸ್ಟವ್ಗೆ ಶಿಫ್ಟ್ ಮಾಡಿ ಇದನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಡ್ತೀನಿ. ಅಷ್ಟರಲ್ಲಿ ನಾವು ಒಗ್ಗರಣೆ ರೆಡಿ ಮಾಡ್ಕೋಬೇಕು. ಸೊ ಕುದೀತಾ ಇರುವಂಥ ಬೇಳೆ ಟೊಮೆಟೊ ಮಿಶ್ರಣಕ್ಕೆ ಒಂದು ಸ್ವಲ್ಪ ಹುಣಸೆಹಣ್ಣು ನೀರಲ್ಲಿ ನೆನೆಸಿರುವಂಥದ್ದು ರಸ ತೆಗೆದು ಹಾಕಬೇಕು. ಒಗ್ಗರಣೆಗೆ ಬಾಣಲೆ ಬಿಸಿಗೆ ಇಟ್ಕೊಂಡು ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಹಾಗೆಯೇ ಈರುಳ್ಳಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೋಬೇಕು. ಈರುಳ್ಳಿ ನೀವು ಜಾಸ್ತಿ ಹಾಕಿದ್ರೂ ಪರವಾಗಿಲ್ಲ ಅಥವಾ ಕಡಿಮೆ ಹಾಕಿದ್ರೂ ಪರವಾಗಿಲ್ಲ, ಜಾಸ್ತಿ ಹಾಕಿದ್ರೆ ತಿನ್ನುವಾಗ ಬಾಯಿಗೆ ಸಿಗುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಈರುಳ್ಳಿ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಬಾಡಿಸ್ಕೋಬೇಕು. ಇದಕ್ಕೆ ಸಾಂಬಾರು ಈರುಳ್ಳಿ ಇದ್ದರೆ ಅಥವಾ ಸಣ್ಣ ಈರುಳ್ಳಿ ಶಾಲಟ್ಸ್ ಅಂತಾರಲ್ಲ ಅದಿದ್ದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸೊ ನಾನು ನಾರ್ಮಲ್ ಮನೆಯಲ್ಲಿ ಯೂಸ್ ಮಾಡ್ತೀವಲ್ಲ ಅದೇ ಈರುಳ್ಳಿ ಹಾಕಿದ್ದೀನಿ. ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡು ಮತ್ತೆ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಸಿಂಪಲಾಗಿ ಒಗ್ಗರಣೆ ಮಾಡ್ಕೊಳ್ಳೋದಷ್ಟೇ. ಈಗ ಆಲ್ರೆಡಿ ಟೊಮೆಟೊ ಎಲ್ಲ ಹಾಕಿ ಬೇಯಿಸ್ಕೊಂಡಿರೋದ್ರಿಂದ ಸಿಂಪಲ್ ಒಗ್ಗರಣೆ ಮಾಡಿಕೊಂಡು ಇದನ್ನು ಈಗ ಆಲ್ರೆಡಿ ಕುದೀತಾ ಇರೋಂಥ ಬೇಳೆ, ಟೊಮೆಟೊ ಹಾಗೆ ಖಾರದ ಪುಡಿ ಎಲ್ಲ ಹಾಕಿ ಏನು ಕುದಿಸ್ಕೊಂಡಿದ್ವಿ. ಖಾರದ ಪುಡಿ ಅಂದರೆ ಈಗ ಆಲ್ರೆಡಿ ಪ್ರಿಪೇರ್ ಮಾಡಿರೋಂಥ ಮಸಾಲ ಪೌಡರ್ ಅಷ್ಟು ಹಾಕಿ ಏನು ಕುದಿಸ್ಕೊಂಡಿದ್ವಿ. ಅದರೊಟ್ಟಿಗೆ ಮಾಡಿಟ್ಕೊಂಡಿರೋಂಥ ಒಗ್ಗರಣೆನ ಹಾಕಿ ಸಾಂಬಾರನ್ನ ಚೆನ್ನಾಗಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಲೋ ಫ್ಲೇಮಲ್ಲಿ ಇಟ್ಕೊಂಡು ಕುದಿಸ್ಕೊಂಡ್ರೆ ಇಡ್ಲಿ ಜೊತೆಗೆ ಟಿಫಿನ್ ಸಾಂಬಾರು ರೆಡಿ ಆಗುತ್ತೆ. ಇದಕ್ಕೆ ಹುಣಸೆಹಣ್ಣಿನ ಹುಳಿ ಹಾಕಿದ್ದೀನಿ. ಅದ್ರ ಜೊತೆಗೆ ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ಬೆಲ್ಲ, ಬೆಲ್ಲ ಹಾಕ್ಕೊಂಡ್ರೇ ಇದಕ್ಕೆ ರುಚಿ ಅಂತ ಹೇಳ್ಬೋದು. ಸೊ ಬೆಲ್ಲನ ಹಾಕಿ ಸಾಂಬಾರನ್ನ ಚೆನ್ನಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಕುದಿಸ್ಕೊಂಡ್ರೆ ಬಿಸಿ ಬಿಸಿಯಾದ ಟಿಫಿನ್ ಸಾಂಬಾರು ಅಥವಾ ಇಡ್ಲಿ ಸಾಂಬಾರು ರೆಡಿ ಆಗುತ್ತೆ. ಇಡ್ಲಿಗೆ ಇದು ಪರ್ಫೆಕ್ಟಾಗಿರುತ್ತೆ, ದೋಸೆ ಜೊತೆಗೂ ಮಾಡ್ಕೋಬೋದು. ನಿಮಗೆ ಬೆಳಗ್ಗೆ ಟಿಫಿನ್ಗೆ ಏನಕ್ಕೆಲ್ಲ ಸಾಂಬಾರು ಬೇಕು ಅನಿಸುತ್ತೆ ಅದ್ರ ಜೊತೆಗೆ ನೀವು ಇದನ್ನು ಟ್ರೈ ಮಾಡ್ಬೋದು. ಸೊ ಇಷ್ಟೇ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾ ಇರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ thanks for watching. ನಮಸ್ಕಾರ.